Mudgal ಕೋಟೆಯು ಯಾದವ ರಾಜವಂಶದ ಇಂದಿನ ಇತಿಹಾಸವನ್ನ ಹೊಂದಿದೆ. ಇವುಗಳ ಹಲವಾರು ಶಾಸನಗಳು ಪಟ್ಟಣ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಪತ್ತೆಯಾಗಿವೆ. ಬೆಟ್ಟದ ಮೇಲಿನ ಕೋಟೆಯ ನಿರ್ಮಾಣಗಳಲ್ಲಿ ರಾಜಮನೆತನದ ಕಟ್ಟಡಗಳನ್ನು ಬುರುಜುಗಳೊಂದಿಗೆ ಗೋಡೆಯೊಂದಿಗೆ ನಿರ್ಮಿಸಲಾಗಿದೆ. ಹೊರಗಿನ ಕೋಟೆಗಳು ಅರ್ಧ ಚದರ ಮೈಲಿ ವಿಸ್ತೀರ್ಣವನ್ನು ಹೊಂದಿದೆ ಮತ್ತು ನೀರಿನಿಂದ ತುಂಬಿದ ವಿಶಾಲವಾದ ಕಂದಕವನ್ನ ಹೊಂದಿದ್ದು, ಕಂದಕ ಮತ್ತು ಬುರುಜುಗಳ ಸಾಲು ನೋಡುಗರ ರಮಣೀಯ ನೋಟವನ್ನ ಹೆಚ್ಚಿಸುತ್ತದೆ. ಬಾಲಾ ಹಿಸಾರನ್ನು ಬೆಟ್ಟದ ತುದಿಯಲ್ಲಿ ನಿರ್ಮಿಸಲಾಗಿದ್ದು, ಇಲ್ಲಿ ಪ್ರಸ್ತುತ ನೀವು ಪಿರಂಗಿಯನ್ನು ಸಹ ನೋಡಬಹುದು. ಕೋಟೆಯ ಒಳಭಾಗಗಳು ಮತ್ತು ತಕ್ಷಣದ ಸುತ್ತಮುತ್ತಲಿನ ಉತ್ತಮ ನೋಟವನ್ನು ಬಹಳ ಸುಂದರವಾಗಿ ರೂಪಿಸಲ್ಪಡುತ್ತದೆ. ಬಿಜಾಪುರದ ಆದಿಲ್ ಶಾಹಿ ರಾಜವಂಶಕ್ಕೆ ಸೇರಿದ ಕನಿಷ್ಠ ಏಳು ಶಾಸನಗಳು ಮತ್ತು ಹದಿನೈದು ಹಳೆಯ ಕನ್ನಡ ಶಾಸನಗಳು ಮತ್ತು ನಂತರದ ಎರಡು ದೇವನಾಗರಿ ಲಿಪಿಯ ಶಾಸನಗಳು ಈ ಕೋಟೆಯಲ್ಲಿ ಕಂಡುಬರುತ್ತವೆ. ಮತ್ತೊಂದು ಆಸಕ್ತಿದಾಯಕ ಸ್ಮಾರಕವೆಂದರೆ ಹಳೆಯ ರೋಮನ್ ಕ್ಯಾಥೋಲಿಕ್ ಚರ್ಚ್. ಈ ಚರ್ಚ್ ಸಾವಿರದ ಐನೂರ ಐವತ್ತೇಳರ ಸುಮಾರಿಗೆ ಜೆಸ್ಯೂಟ್ಗಳು ನಿರ್ಮಿಸಿದ್ದು, ಹಿಂದಿನ ಚರ್ಚ್ನ ಅಡಿಪಾಯದ ಮೇಲೆಯೇ ಪ್ರಸ್ತುತ ಈ ಒಂದು ಕೋಟೆ ನಿಂತಿದೆ ಎಂದು ನಂಬಲಾಗಿದೆ.